ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆ ಗುಮ್ಮಟ ನಗರಿ ವಿಜಯಪುರದಲ್ಲಿ ಹಲವು ಕಾರ್ಯಕ್ರಮಗಳು ನಡೆದವು. ವಿಶ್ವವಿಖ್ಯಾತ ಗೋಲ್ ಗುಂಬಜ್ ಆವರಣ, ಜಿಲ್ಲಾ ಕ್ರೀಡಾಂಗಣ ಸೇರಿದಂತೆ ವಿವಿಧೆಡೆ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಧ್ಯೇಯವಾಕ್ಯದಡಿ ಸಾಮೂಹಿಕ ಯೋಗ ಪ್ರದರ್ಶನಗಳು ನಡೆದವು. ಜಿಲ್ಲಾಧಿಕಾರಿ ಟಿ ಭೂಬಾಲನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ ನಿಂಬರಗಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕುಗ್ಗಿರುವಂತಹದ್ದು ಪಕ್ಕೆಲುಬುಗಳು ಉಸು ತೆಗೆದುಕೊಳ್ತಾ ಮೇಲೆ.
ದೂರದರ್ಶನದೊಂದಿಗೆ ಸ್ಥಳೀಯ ಶಂಕರ, ಜೀವನೋತ್ಸಾಹವನ್ನು ಮೂಡಿಸುವ ಪ್ರಮುಖ ಸಾಧನವಾಗಿ ಯೋಗ ಮಹತ್ವ ಪಡೆದಿದೆ ಎಂದು ತಿಳಿಸಿದರು.
ಇವತ್ತು ಸುದಿನ. ಎಲ್ಲರೂ ಸಹ ದಿನಾಲು ಯೋಗ ಮಾಡೋಣ, ಆರೋಗ್ಯವಾಗಿರೋಣ. ಅನಾರೋಗ್ಯದಿಂದ ದೂರ ಇರಬೇಕು ಅಂದರೆ ದಿನಾಲು ಒಂದು ಟೈಮ್ ಆದರೂ ಸಹ ಯೋಗ ಮಾಡುವಂತಾಗಬೇಕು ಎಲ್ಲರೂ ಅಂತೇಳಿ.
ಯೋಗದ
ಮತ್ತೋರ್ವ ಸ್ಥಳೀಯ ಚಂದ್ರಶೇಖರ ಹೊಸಮನಿ, ಯೋಗವು ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿದ್ದು ಮಾನಸಿಕ ದೈಹಿಕ ಸ್ಥಿರತೆಗೆ ಆಧಾರವಾಗಿದೆ ಎಂದರು.
ಯೋಗವನ್ನು ಪ್ರತಿದಿನ ನಮ್ಮ ಬೆಳಗಿನ ಜಾವದಲ್ಲಿ ಯೋಗವನ್ನು ಮಾಡುವ ಮೂಲಕ ನಮ್ಮ ದೈಹಿಕ ಆರೋಗ್ಯಕ್ಕೆ ಒತ್ತು ಕೊಡಬೇಕೆಂದು ನಾವೆಲ್ಲರೂ ಪಣ ತೊಡಬೇಕು.